ದಾವಣಗೆರೆಯ ಪ್ರತಿಷ್ಠಿತ ಬಟ್ಟೆ ಅಂಗಡಿಯಲ್ಲಿ ಮಾಯವಾದ ಮಹಿಳೆಯ ಪರ್ಸ್. ನೋಡ ನೋಡುತ್ತಿದ್ದಂತೆ ಮಹಿಳೆಯ ಪರ್ಸ್ ಕದ್ದು ಕಳ್ಳಿ ಪರಾರಿಯಾದ ಘಟನೆ ಕಾಳಿಕಾದೇವಿ ರಸ್ತೆಯ ಬಿಎಸ್ ಚನ್ನಬಸಪ್ಪ ಅಂಗಡಿಯಲ್ಲಿ ಘಟನೆ ನಡೆದಿದ್ದು, ಒಂದು ಸಾವಿರ ರೂಪಾಯಿ, ಮೊಬೈಲ್ ಹಾಗೂ ದಾಖಲೆಗಳಿದ್ದ ಪರ್ಸನ್ನ ಟೇಬಲ್ ಮೇಲೆ ಇಟ್ಟಿದ್ದ ಮಹಿಳೆ ಮಹಿಳೆಯ ಗಮನ ಬೇರೆ ಕಡೆ ಸೆಳೆಯುತ್ತಿದ್ದಂತೆ ಕಳ್ಳಿ ಪರ್ಸ್ ಕದ್ದು ಪರಾರಿಯಾದ ಕಳ್ಳಿಯ ಚಲನವಲನ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗಾಂಧಿನಗರದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
अभी मैंने एक साड़ी भेजा आपको, साटिन पट्टा, इसमें एक ही कलर यूनिफॉर्म के लिए तीस से पचास साड़ी तक चाहिए, मिलेगा? देखिए आपको व्हाट्सएप आपका ही साड़ी है, वो कब तक मिलेगा आपको? वहाँ से कब रवाना कर सकते हैं? ठीक है, पूछ के बताता हूँ ಸರ್. ಅಲ್ಲಿಂದ ರವಾನೆ ಹಾಕಿ ಶುಕ್ರವಾರ, ಅಂದ್ರೆ ಒಂದು ವಾರ ಇಲ್ಲಿ. ಅವ್ರಿಗೆ ಏನೇ ಬೇಕು ಅಂದ್ರೂ ಫೆಬ್ರವರಿ ಇವತ್ತು ತಾರೀಕು ಒಂದು ಏಳು ಎಂಟು ಹದಿ ಹದಿನಾಲ್ಕು ಹದಿಮೂರು ಹದಿನಾಲ್ಕನೇ ತಾರೀಕು ಸಿಗುತ್ತೆ ನೋಡಿ. ಇದು ಎರಡೇ ನಿಮಿಷ. ಯಾರು ನೋಡ್ದ ಎತ್ಕೊಂಡು ಹೋಗ್ತಾರೆ. ಒಂದು ಎತ್ಕೊಂಡು ಹೊಂಟು ಅಲ್ಲ, ಬೇಕಾದ್ರೆ ಕೆಳಗಿಳಿದು ಹೋಗೋದನ್ನು ತೆಗೆ ರೆಕಾರ್ಡ್ ಮಾಡಿ.